ಹಿಂಗೆ ಬಂದರೆ ಹೆಂಗೆ ನೀವು? ನಾವು ಹೋಗೋದು ಬೇಡವಾ? ನಾವು ಈ ರೋಡಲ್ಲಿ ಹೋಗೋಣ. ಹಿಂಗೆ ಬಂದರೆ ಹೆಂಗೆ ನೀವು? ಅಲ್ಲಿ ಹಿಂದೆಗಡೆ ಬರ್ಬೇಕು ತಾನೆ, ಇವಾಗ ಟ್ರಾಫಿಕ್ ಆಗಲ್ವಾ? ಏನಾಗಿ ಕ್ಯಾ ಕ್ಯಾ ಜಾನ ಇದರ ರೋಡ್ ಏನಾ ಏಕ್ ಒನ್ ವೇನಾ? ಏ ಏ ಮಾಲೂಮ್ ನೈ ತುಮ್ಕೋ. ಎಲ್ಲ ಸೈಡಲ್ಲಿ ಬರ್ತಾ ಇದ್ದಾರೆ, ಹಿಂಗೆ ಕ್ಯೂ ಅಲ್ಲಿ ಬರೋಕ್ಕಾಗಲ್ವಾ? ಹೆಂಗೆ ಬರ್ತಾ ಇದ್ದಾರೆ ನೋಡಿ, ಎಲ್ಲ ಅಲ್ಲಿ ಟ್ರಾಫಿಕ್ ಆಗಿ ನಿಂತಿದೆ.
ಡ್ರಾಪಲ್ಲಿ ಡ್ರಾಪಲ್ಲಿ ಬೇಗ ಕೊಟ್ಬಿಡಿ.
ಹಾಂ ಓಕೆ, ಪೇಮೆಂಟ್ ಅಲ್ಲೇ ಮಾಡ್ತಾರಾ? ಓಕೆ. ಹಲೋ ಸರ್, PORTER ಇಲ್ಲೇ ಲೊಕೇಶನಲ್ಲಿ ಇದ್ದೀನಿ. ಹಾಂ ಅಜ್ಜಿ ಇದ್ದಾರೆ ಇದ್ದಾರೆ ಇದ್ದಾರೆ, ಹಾಂ ಇದ್ದಾರೆ. ಓಕೆ ಓಕೆ, ನಾಗರಬಾವಿಲಿ ನಾಯಿಗಳ ಕಾಟ ಆಯಿತು. ಓಕೆ ಸರ್, ಹಾಂ ಓಕೆ ಹಾಂ ಸರ್, ನೈಂಟಿ ಫೋರ್ ರುಪೀಸ್ ಆಗಿದೆ. ಎಲ್ಲಿ ಬಂದಿದ್ದಾರೆ ಬಂದಿದ್ದಾರೆ, ಕೊಟ್ಟೆ ಕೊಟ್ಟೆ.
Take this ಮೂಳೆ and keep quiet, you dirty dog.
ಹಾಂ okay sir, okay, thank you sir.
तुम्हें मालूम है मैं कौन मालूम है? तेरा तेरा कुंडी में चर्बी इधर आदर रे आदर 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 ए बाहर आलो आने का टाइम है, खुशका खुशका खा लो आजा।
ಕುಸ್ಕಾ ಕುಸ್ಕಾ.
ನಾಗರಬಾವಿಲಿ ನಾಯಿಗಳ ಕಾಟ ಜಾಸ್ತಿ ಆಗೋಗಿದೆ ಗುರು. ಅಲ್ಲಿ ನೋಡು, ಹತ್ರ ಬರೋಕ್ಕೆ ಭಯ, ಅದಕ್ಕೆ ದಿಮಾಕು ನೋಡಿ. ಇದು ನಮ್ಮ ಅನ್ವೇಷಣೆ ಶಂಕರ್ ಬ್ರೋ ಅವ್ರದ್ದು ಗಾಡಿ ಇಲ್ಲಿ ನಿಂತಿದೆ. ಫುಲ್ ಬಾಡಿ ಬ್ಯಾಟ್ರಿ ಗೀಟ್ರಿ ಎಲ್ಲ ಬಿಚ್ಚಿ ನಿಲ್ಲಿಸ್ಬಿಟ್ಟಿದ್ದಾರೆ ಗಾಡಿನ. ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟಿದ್ದೀರಾ ನೋಡಿ. ಇವಾಗ ತರಕಪೇಟೆಗೆ ಬಂದೆ. ನೀವು ತರಕಪೇಟೆ ಮೈಸೂರು ರೋಡ್ ಅಂತ ಇತ್ತು. ಬಂದರೆ ಕಸ್ಟಮರ್ ಆರ್ಡ್ರ್ ಕ್ಯಾನ್ಸಲ್ ಮಾಡಿಬಿಡೋದ. ಬಂದು ಅಯ್ಯೋ ಇಲ್ಲಿ ಭಯ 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 ಬೇಡ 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 ಅಂತ ಕ್ಯಾನ್ಸಲ್ ಮಾಡಿಬಿಟ್ಟು ಇವಾಗ ಸ್ವಿಚ್ ಆಫೇ ಮಾಡ್ಕೊಬಿಟ್ಟ ಫೋನು. ಇಂಥ ನನ್ನ ಮಕ್ಕಳು ಇರ್ತಾರೆ ಒಬ್ಬೊಬ್ಬರು ನೋಡಿ. ಫೋನ್ ಮಾಡಿ ಇಲ್ಲೇ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಆಮೇಲೆ ಬೇಡ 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 ಅಂತ ಕ್ಯಾನ್ಸಲ್ ಮಾಡಿಬಿಟ್ಟಿರೋದು ನೋಡಿ. ಇಲ್ಲಿ ಕ್ಯಾನ್ಸಲ್ಡ್ ಅಂತ ತೋರಿಸ್ತಿದೆ. ನೆಕ್ಸ್ಟ್ ಆರ್ಡ್ರು ಬರ್ತಾಯಿದೆ. ಮೂರು ಆರ್ಡ್ರು ಒಟ್ಟೊಟ್ಟಿಗೆ ಆಗುತ್ತೆ ಅಂತ ಅಂದ್ಕೊಂಡೆ. ಇಲ್ಲಿ ನೋಡಿದ್ರೆ ಆರ್ಡ್ರು ಕ್ಯಾನ್ಸಲ್ಡ್ ಆಯಿತು ಗುರು. ಏಯ್ಟಿ ನೈನ್ ರುಪೀಸ್ ಆರ್ಡ್ರು. ಇಲ್ಲೇ ಎರಡೂವರೆ ಕಿಲೋಮೀಟ್ರ್ ಇತ್ತು ಅಷ್ಟೇ, ಏನು ಮಾಡೋಕ್ಕಾಗಲ್ಲ ನೋಡಿ. ಅದು ಬಿಟ್ಟರೆ ಬಸವನಗುಡಿಗೆ ಬರ್ತಾಯಿದೆ. ಬಸವನಗುಡಿ ಬೇರೆ ರೂಟೇ ಆಗೋಗುತ್ತೆ, ಗಾಂಧಿ ಬಜಾರು ಬೇಡ, ಹೋಗೋಣ ಇವಾಗ. ಇದ್ದಿರೋ ಆರ್ಡ್ರು ಲೇಟ್ ಆಗೋದು ಬೇಡ, ಹೋಗಿ ಡ್ರಾಪ್ ಮಾಡಿಬಿಡೋಣ. ಫ್ಲೇವರ್ ಮೇಲೆ ಹೋಗ್ಬಿಡೋಣ ಇವಾಗ. ಈ ಥರ ಆಗುತ್ತೆ ಒಂದೊಂದು ಸಲ ನೋಡಿ. ಅಲ್ಲಿ ಹೋದ್ಮೇಲೆ ಕ್ಯಾನ್ಸಲ್ ಮಾಡ್ತಾನಲ್ಲ, ಎಂಥ ಖತರ್ನಾಕ್ ಇರಬೇಕು ಇಂಥ ಕಸ್ಟಮರ್ಗಳು. ಓಕೆ, ಮೊದಲೇ ನೋಡ್ಕೊಂಡು ಕ್ಯಾನ್ಸಲ್ ಮಾಡಿಬಿಡ್ಬೇಕು. ಇವ್ರು ಏನೇನು ಮಾಡ್ತಾರೆ ಕಸ್ಟಮರ್ಗಳು, ಎರಡೆರಡು ಕಂಪ್ನಿದು ಇದರಲ್ಲಿ ಬುಕ್ ಮಾಡಿಬಿಡ್ತಾರೆ. ಒಂದು ರ್ಯಾಪಿಡೋದಲ್ಲಿ ಮತ್ತು ಪೋರ್ಟರಲ್ಲಿ. ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ಕೊಟ್ಟು ಕಳಿಸ್ಬಿಡ್ತಾರೆ, ಇನ್ನೊಂದು ಬಿಟ್ಟೇ ಬಿಡ್ತಾರೆ, ಕ್ಯಾನ್ಸಲೇ ಮಾಡಲ್ಲ. ಅಲ್ಲಿ ಬಂದಮೇಲೆ ಕ್ಯಾನ್ಸಲ್ ಮಾಡ್ತಾರೆ. ಈ ಥರ ಎಲ್ಲ ಕ್ಯಾನ್ಸಲ್ ಮಾಡೋದು. ಹ್ಞೂ ಒಟ್ಟೊಟ್ಟಿಗೆ ಎರಡು ಎರಡು ಮೂರು ಮೂರು ಆರ್ಡ್ರು ಮಾಡ್ಕೊಂಡು ಹೋಗೋಣ ಈಸಿಯಾಗಿ ಅಂತ ಬಂದರೆ ಈ ಥರ ಆಗೋಗುತ್ತೆ ಒಂದೊಂದು ಆರ್ಡ್ರು. ಇವತ್ತು ಪೋರ್ಟರ್ನ ಕತೆ ಮುಗಿಸ್ಬಿಟ್ರು. ಮೂರರಲ್ಲೂ ಒಂದೇ ಸಲ ಆರ್ಡ್ರ್ ಎತ್ಕೊಂಡು ಹೋಗೋಣ ಇದೇ ಫಸ್ಟು ಅಂತ ಅಂದ್ಕೊಂಡಿದ್ದೆ, ಅದು ನೆರವೇರಲಿಲ್ಲ. ನೆಕ್ಸ್ಟ್ ಆರ್ಡ್ರು ಬರ್ತಾಯಿದೆ ಶ್ರೀರಾಮ್ಪುರ. ಶ್ರೀರಾಮ್ಪುರಕ್ಕೆ ಆಗಲ್ಲ, ನಾನು ಹೋಗ್ತಾ ಇರೋದು ನಾಗರಬಾವಿ ಕಡೆ. ಓಕೆ ಬನ್ನಿ, ಇರಲಿ ಹೋಗೋಣ. ಆನ್ the way ಸಿಕ್ಕಿದ್ರೆ ಪೋರ್ಟರಲ್ಲಿ ಎತ್ಕೊಳ್ಳೋಣ ಬೇರೆ ಆ ಕಡೆಗೆಲ್ಲ. ವರ್ಷ O T P madam
Yes, one seven uh, one seventeen zero nine.
one
Seventeen zero nine.
seventeen zero nine. Thank you madam. Next order ಇರೋದು ನಾಗರಬಾವಿ ಊಬರ್ ಆರ್ಡರು. ಮತ್ತೆ ಪೋರ್ಟರ್ನ ಲಾಗಿನ್ ಆಗ್ತೀನಿ ನೋಡಿ. ಇಲ್ಲಿಂದ ಚಿಕ್ಕಪೇಟೆಗೆ ರಿಟರ್ನ್ ಆರ್ಡ್ರ್ ಬೀಳ್ತಾಯಿದೆ. ನಾನು ಅಲ್ಲಿಗೆ ಮಾತ್ರ ಇವತ್ತು ಹೋಗಲ್ಲ ಗುರು. ಮತ್ತೆ ಆ ಟ್ರಾಫಿಕ್ಕು ನೋಡಿದ್ರಲ್ಲ ಹೆಂಗಿತ್ತು ಟ್ರಾಫಿಕ್ಕು. ಇವಾಗ ಇಲ್ಲಿಂದ ಯಾವುದಾದ್ರೂ ನಾಗರಬಾವಿ ಕಡೆಗೆ ಸಿಕ್ಕಿದ್ರೆ ಹಾಕೊಂಡು ಹೋಗೋಣ. ನಾಗರಬಾವಿ, ಪೀಣ್ಯ, ಹೆಸರುಘಟ್ಟ. ಹೆಸರುಘಟ್ಟಗೆ ಹೋಗ್ಬೇಕು ನಾನು. ಮೇನ್ ಏನು ಹೇಳಿದ್ದು, ಗಾಡಿದು ಡೀಪ್ ಕ್ಲೀನಿಂಗ್ ಅಂತ ಮಾಡ್ತಾರಂತೆ, ಅದನ್ನು ಮಾಡ್ಸೋಣ ಅಂತ. ಇವತ್ತು ಸಂಡೇ ಫ್ರೀ ಇದ್ದೀನಲ್ಲ, ಹಾಗೆ ಖಾಲಿ ಹೋಗೋದು ಬೇಡ ಅಂದ್ಬಿಟ್ಟು ಆರ್ಡ್ರುಗಳು ಮಾಡ್ಕೊಂಡು ಹೋಗ್ತಾ ಇರೋದು. ಸ್ವಲ್ಪ ಸರ್ವಿಸ್ ಮಾಡ್ಸೋಕ್ಕೆಲ್ಲ ದುಡ್ಡು ಆಗುತ್ತೆ, ಅದಕ್ಕೋಸ್ಕರ. ಈ ಕಾಮಾಕ್ಷಿ ಪಾಳ್ಯಗೆ ಆರ್ಡ್ರ್ ಬರ್ತಾಯಿದೆ ಚಾಮರಾಜಪೇಟೆಯಿಂದ. ನಾನು ಹೋಗೋ ಏರಿಯಾ ನಿಯರ್ಗೆ ಬರ್ತಾಯಿದೆ, ಅಂದರೆ ಈ ನಾಗರಬಾವಿ ಕಡೆಗೇ ಸಿಗ್ತಾಯಿದೆ ಹತ್ರ. ಹಾಂ, ಇವತ್ತು ಒಂದು ಸ್ವಲ್ಪ ಲಕ್ಕಿ ಅನಿಸುತ್ತೆ ನನಗೆ, ಅದೃಷ್ಟಕ್ಕೆ. ಅಯ್ಯೋ ಲಕ್ಕಿ ಅನಿಸುತ್ತೆ ಅಂತ ಅನ್ನುವಷ್ಟರಲ್ಲಿ ಯಾರೋ ಬೇರೆಯವ್ರು ಎತ್ಕೊಬಿಟ್ರಲ್ಲ ಗುರು ಆರ್ಡ್ರು. ಟೂ ಸೆಕೆಂಡ್ ಡಿಲೇ ನೋಡಿ, ಟ್ವೆಂಟಿ ಸೆಕೆಂಡ್ ಡಿಲೇ ಇರೋದಕ್ಕೆ ಏನೇನು ಎಫೆಕ್ಟ್ ಆಗುತ್ತೆ ಅಂತ ನೋಡೋಣ. ಮತ್ತು ರ್ಯಾಪಿಡೋದಲ್ಲಿ ಇದರಲ್ಲಿ ಏನಾದ್ರು ಕಮಿಷನ್ ತೊಗೊಂಡಿದ್ದಾರೆ ಅಂತ ನೋಡ್ತಾ ಇದ್ದೆ. ಎಷ್ಟು ಕಮಿಷನ್ ತೊಗೊಂಡಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ಈ ಆರ್ಡ್ರಿಗೆ ಐವತ್ತೇಳು ರೂಪಾಯಿ ಕೊಟ್ಟಿದ್ದಾರೆ. ಯಾವುದಿದು, ಇವತ್ತು ಮಾಡಿದ್ದೇನಾ? ಇದಲ್ಲ ಗುರು, ಓ ಇದಲ್ಲ, ಇದು ಮಿಸ್ಟೇಕ್, ಇದು ಬೇರೆ ಇದು. ಈ ಆರ್ಡ್ರಿಗೆ ಇವಾಗ ಮಾಡಿರೋ ಆರ್ಡ್ರಿಗೆ ಯಾವ್ದಾದ್ರು ಕಮಿಷನ್ ತೊಗೊಂಡಿದ್ದಾರಾ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ಅದ್ರದ್ದು ತೋರಿಸ್ತಾನೆ ಇಲ್ಲ. ಮತ್ತು ಇಲ್ಲಿ ತೋರಿಸ್ತಾ ಇದೆ, ಫುಲ್ ಅಮೌಂಟ್ ತೋರಿಸ್ತಾ ಇದೆ. ಇಂದಿನ ಅರ್ನಿಂಗ್ಸ್ ಎಷ್ಟು, ಏಯ್ಟಿ ಸಿಕ್ಸ್ ರುಪೀಸ್ ಅಂತ ತೋರಿಸ್ತಾ ಇದೆ. ಏಯ್ಟಿ ಸಿಕ್ಸ್ಗೆ ಏಯ್ಟಿ ಸಿಕ್ಸ್ ಫುಲ್ ಕೊಟ್ಟಿದ್ದಾರೆ ನೋಡಿ. ಫಿಕ್ಸ್ಡ್ ಕಮಿಷನ್ ಅಂತ ಹಾಕ್ಬಿಟ್ಟು ಏನೋ ಕೊಟ್ಟಿದ್ದಾನೆ, ಗೊತ್ತಿಲ್ಲ. ಇದರಲ್ಲಿ ನಮ್ಗೆ ಯಾವುದೇ ಥರ ಕಮಿಷನ್ನ ಮೈನಸ್ ಮಾಡ್ಕೊಂಡಿಲ್ಲ ನನ್ನ ವ್ಯಾಲೆಟಲ್ಲಿ ನೋಡಿ.
Two point seven kilometre drop, fixed commission promised delivery ಅಂತ ಹಾಕಿದ್ದಾರೆ. ನನಗೆ ಏಯ್ಟಿ ಸಿಕ್ಸ್ ರುಪೀಸ್ ಅಮೌಂಟ್ ಏನು ಬಂದಿದೆ ಫುಲ್ ಅಮೌಂಟ್ ಅಷ್ಟು ಕೊಟ್ಟಿದ್ದಾರೆ. ಏನು ಕಮಿಷನ್ ಕಟ್ ಮಾಡ್ಕೊಂಡಿಲ್ಲ, ಏನೋ ಗೊತ್ತಿಲ್ಲ. ಮೊನ್ನೆ ಒಂದು ಆರ್ಡ್ರ್ ಮಾಡಿದ್ನಲ್ಲ, ಅದಕ್ಕೆ ಕಟ್ ಮಾಡ್ಕೊಂಡಿದ್ದಾರೆ ನೋಡಿ ಇಲ್ಲಿ. ಎಷ್ಟು ಹನ್ನೊಂದು ರೂಪಾಯಿ ಕಟ್ ಮಾಡ್ಕೊಂಡಿದ್ದಾರೆ. ಇದು ಪಾರ್ಸಲ್ ಆರ್ಡರೇ ನೋಡಿ, ಒಂಬತ್ತು ರೂಪಾಯಿ ಸರ್ಜ್ ಕೊಟ್ಟಿದ್ದಾರೆ, ಜೊತೆಗೆ ಐವತ್ತೇಳು ರೂಪಾಯಿ. ಅದಕ್ಕೆ ಕಮಿಷನ್ ಎಷ್ಟು ಕಟ್ ಮಾಡ್ಕೊಂಡಿದ್ದಾರೆ ಗೊತ್ತಾ? ಅರವತ್ತೊಂಬತ್ತು ರೂಪಾಯಿ ಆರ್ಡ್ರಿಗೆ ಕಟ್ ಮಾಡ್ಕೊಂಡಿದ್ದಾರೆ, ಹನ್ನೊಂದು ರೂಪಾಯಿ ಕಮಿಷನ್ ಕಟ್ ಮಾಡ್ಕೊಂಡಿದ್ದಾರೆ. ಈ ಥರ ಈ ಆರ್ಡ್ರಿಗೇನೋ ಕಮಿಷನ್ ತೊಗೊಂಡಿಲ್ಲ ಅವರು, ಗೊತ್ತಿಲ್ಲ, ನೋಡೋಣ ಆಮೇಲೆ ಕಟ್ ಮಾಡ್ತಾರು ಮಾಡ್ಬೋದು. ಪೋರ್ಟರಲ್ಲಿ ಆರ್ಡ್ರ್ ಸಿಕ್ತು ಗುರು, ಅದು ನಾಗರಬಾವಿಗೇನೆ ಸಿಕ್ತು. ಎಲ್ಲಿಂದ? ನೀವು ಗುಡದಳ್ಳಿಯಿಂದ ಮೈಸೂರು ರೋಡಲ್ಲಿ ಹೋಗ್ತಾ ಇದ್ದೆ, ಗೋಪಾಲನ್ ಮಾಲ್ ಹತ್ರ. ನೀವು ಗುಡದಳ್ಳಿ ಒಂದೂವರೆ ಕಿಲೋಮೀಟ್ರ್ ಇದೆ. ಕಸ್ಟಮರ್ಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬಿಡೋಣ, ಇವರು ಹೋದ್ಮೇಲೆ ಕ್ಯಾನ್ಸಲ್ ಮಾಡಿಬಿಟ್ಟರು. ತೊಂಬತ್ನಾಲ್ಕು ರೂಪಾಯಿ ಆರ್ಡರು.
ಇದ್ದೀರಾ ಸರ್?
ಗೋಪಾಲನ್ ಗೋಪಾಲನ್ ಮಾಲ್ ಹತ್ರ ಇದ್ದೀನಿ, ಬರ್ತಾಯಿದ್ದೀನಿ.
ಬರ್ತೀರಾ?
ಹಾಂ ಬರ್ತಾಯಿದ್ದೆ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ.
ಹಾಂ, ಬನ್ನಿ ಬನ್ನಿ ಸರ್.
Okay sir.
ಡ್ರಾಪಲ್ಲಿ ಡ್ರಾಪಲ್ಲಿ ಬೀಗ ಕೊಟ್ಬಿಡಿ ರುದ್ರೇಶ್ ಅಂತ.
ಹಾಂ ಓಕೆ, ಪೇಮೆಂಟ್ ಅಲ್ಲೇ ಮಾಡ್ತಾರಾ?
ಅಲ್ಲೇ ಮಾಡ್ತಾರೆ.
ಓಕೆ, ಇದೊಂದು ಕೀ ಕೊಟ್ಟು ಕೀ ಪಿಕಪ್ ಮಾಡ್ಕೊಂಡಿದ್ದೀನಿ. ಇವಾಗ ಡ್ರಾಪ್ ಲೊಕೇಶನ್ಗೆ ಹೊರಡೋಣ. ಓಕೆ, ಸೆಕೆಂಡ್ ಡ್ರಾಪ್ ಲೊಕೇಶನ್ ಬಂದಿದ್ದೀನಿ ಊಬರಲ್ಲಿ. ಫಸ್ಟ್ ಫ್ಲೋರ್ ಅಂತ ಹೇಳಿದ್ರು. Okay, one forty two weight ಇದೆ, ನಿನ್ನ ಕೈಲಿ ಎತ್ತಕ್ಕಾಗಲ್ಲ, ಅಲ್ಲಿ ಇಕ್ತೀನಿ ಬಿಡು. Six eight six two. Okay, thank you. Okay, next ಮೂರನೇ ಆರ್ಡ್ರು ಡ್ರಾಪ್ಗೆ ಹೋಗೋಣ. ಮೂರನೇ ಆರ್ಡ್ರು ಇಲ್ಲಿಂದ ಒಂಬೈನೂರ ಐವತ್ತು ಮೀಟ್ರ್ ಇದೆ ಕರೆಕ್ಟಾಗಿ. ಬನ್ನಿ ಹೋಗೋಣ. ಮೂರನೇ ಆರ್ಡ್ರು ಡ್ರಾಪ್ ಮಾಡೋದಿರೋದು ಓನ್ಲಿ ಇದೊಂದು ಕೀ ಮಾತ್ರ. ಓಕೆ, ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ಇದು ಡೆಡ್ ಎಂಡ್ ರೋಡ್ ಗುರು, ಹಂಗೆ ಬಳಸ್ಕೊ ಬರ್ಬೇಕು. ಮತ್ತೆ ಡೆಡ್ ಎಂಡ್ ಇಲ್ಲ ಅಂದಿದ್ರೆ ಒಂದು ಇನ್ನೂರೈವತ್ತು ಮೀಟ್ರ್ ಆಗ್ತಿತ್ತು ಅಷ್ಟೇ ಅನಿಸುತ್ತೆ. ಬನ್ನಿ ಓಡೋಣ.
ಊಬರಲ್ಲಿ ಕಮಿಷನ್ ಏನು ತಗೊಂಡಿಲ್ಲ. ಇದು ಅಮೌಂಟು ಅಲ್ಲಿ ನನಗೆ ತೋರಿಸಿದ್ದು ಒನ್ ಫಿಫ್ಟಿ ಸಿಕ್ಸು. ಇಲ್ಲಿ ಎಷ್ಟು ಬಂದಿದೆ ಇಲ್ಲಿ ನೋಡೋಣ ಇರಿ, ಒಂದು ಅರ್ನಿಂಗ್ಸಲ್ಲಿ ನೋಡೋಣ. ಒನ್ ಫಾರ್ಟಿ ಟೂ ಕೊಟ್ಟಿದ್ದಾರೆ, ಇದರಲ್ಲಿ ತೋರಿಸ್ತಾ ಇಲ್ಲ. ಟೆನ್ ರುಪೀಸ್ ಏನೋ ಪ್ರಮೋಷನಲ್ ಅಂತ ಏನೋ ಕೊಟ್ಟಿದ್ದಾರೆ. Okay, one fifty two total one fifty two ಬಂದಿದೆ. ಟೋಟಲ್ ನಾಗರಬಾವಿಲಿ ಎರಡು ಆರ್ಡ್ರು ಡ್ರಾಪು, ಚಾಮರಾಜಪೇಟೆಗೆ ಒಂದು ಆರ್ಡ್ರು ಡ್ರಾಪು. ಟೋಟಲ್ ಅರ್ನಿಂಗ್ಸ್ ಎಷ್ಟು ಅಂತ ತಿಳಿಸ್ಕೊಡ್ತೀನಿ, ವೆಯ್ಟ್ ಮಾಡಿ. ಇವಾಗ ನಾನು ಹೋಗ್ತಾ ಇರೋ ಏರಿಯಾ ಬಂದು ಹೇಳಿದ್ನಲ್ಲ ನಿಮಗೆ, ಹೆಸರುಘಟ್ಟ. ಹೆಸರುಘಟ್ಟದಲ್ಲಿ ಯಾವ್ದಾದ್ರು ಹೆಸರುಘಟ್ಟ ಕಡೆಗೆ, ಪೀಣ್ಯ ಕಡೆಗೆ ಯಾವ್ದಾದ್ರು ಆರ್ಡ್ರ್ ಸಿಕ್ಕಿದ್ರೆ ಒಳ್ಳೆಯದು, ಒಟ್ಟಿಗೆ ಅರ್ನಿಂಗ್ಸ್ ಆಗೋಗುತ್ತೆ. ಇಲ್ಲಾಂದರೆ ಹೋಗ್ತಾ ಇರೋಣ ಹೆಸರುಘಟ್ಟಗೆ direct. Hello hello sir, Porter ಇಲ್ಲೇ ಲೊಕೇಶನಲ್ಲಿ ಇದ್ದೀನಿ. ಹಾಂ, ಅಜ್ಜಿ ಇದ್ದಾರೆ ಇದ್ದಾರೆ ಇದ್ದಾರೆ, ಹಾಂ ಇದ್ದಾರೆ. ಓಕೆ ಓಕೆ, ನಾಗರಬಾವಿಲಿ ನಾಯಿಗಳು ಕಾಟ ಆಯಿತು. ಓಕೆ ಸರ್, ಹಾಂ ಓಕೆ. ನಾಯಿಗಳು ಬೊಗಳ್ತಾ ಇದೆ, ಅದೇ ಹೇಳಿದೆ ಸರ್. ನೈಂಟಿ ಫೋರ್ ರುಪೀಸ್ ಆಗಿದೆ. ಎಲ್ಲಿ ಬಂದಿದ್ದಾರೆ ಬಂದಿದ್ದಾರೆ, ಕೊಟ್ಟೆ ಕೊಟ್ಟೆ. ಹಾಂ okay sir, okay, thank you sir. ನಾಗರಬಾವಿಲಿ ನಾಯಿಗಳು ಕಾಟ ಜಾಸ್ತಿ ಆಗೋಗಿದೆ ಗುರು. ಅಲ್ಲಿ ನೋಡು, ಹತ್ರ ಬರೋಕ್ಕೆ ಭಯ, ಅದಕ್ಕೆ ದಿಮಾಕು. ಓಕೆ, ನೆಕ್ಸ್ಟು ಆರ್ಡ್ರು ಬರ್ತಾ ಇದೆ, ಆ ಕಡೆ ನನಗೆ ಸಿಗ್ತಾ ಇಲ್ಲ. ಹಲೋ ಹಲೋ, ಪೇ ಆಗಿಲ್ಲ ಸರ್, ಪೇ ಮಾಡ್ಬೇಕು ನೀವೇ. ಹಾಂ, ಇದೇ ನಂಬರು, ರಘು ಡಿ ಬಿ ಅಂತ ಬರುತ್ತೆ ನೋಡಿ. Ninety four ninety four okay, ninety four ರುಪೀಸ್ಗೆ commission ಎಷ್ಟು ಕಟ್ ಮಾಡಿದ್ದಾರೆ? ಆಲ್ರೆಡಿ ವ್ಯಾಲೆಟ್ ಮೈನಸಲ್ಲಿದೆ, ಏಯ್ಟಿ ಟೂ ರುಪೀಸ್ ಬಂದಿದೆ. ಕಮಿಷನ್ನು ಜಿ ಎಸ್ ಟಿ ಎಲ್ಲ ಸೇರಿ ಹನ್ನೊಂದು ರೂಪಾಯಿ ಅರವತ್ತಾರು ಪೈಸೆ ಕಟ್ಟಾಗಿದೆ. ಹಾಂ ಓಕೆ, ನೆಕ್ಸ್ಟ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ, ಇಲ್ಲಿಂದ ಯಾವ್ದಾದ್ರು ಸಿಗುತ್ತಾ ಅಂತ. ಅಲ್ಲಿಗೆ ಇನ್ನೂ ಎಷ್ಟು ದೂರ ಹೋಗ್ಬೇಕು ನಾನು ನೋಡಿ, ಇಲ್ಲಿಗೆ ಹೋಗ್ಬೇಕು, ಈ ಲೊಕೇಶನ್ಗೆ ಹೋಗ್ಬೇಕು, ಹೆಸರುಘಟ್ಟ. ಹಾಂ, ಇಲ್ಲಿ ಹೋಗ್ಬೇಕು ಹೆಸರುಘಟ್ಟ. ಇಲ್ಲಾಂದರೆ ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಇದೆ. ಹದಿನಾರು ಕಿಲೋಮೀಟ್ರ್ವರೆಗೂ ಖಾಲಿ ಹೋಗೋದು ಬೇಡ ಅಂತ ವೆಯ್ಟ್ ಮಾಡೋಣ. ಹೆಸರುಘಟ್ಟ ಮೇನ್ ರೋಡಿಗೆ ಬಂದೆ, ಚಿಕ್ಕಬಾಣಾವರದಿಂದ ಮುಂದೆ. ಗೋಪ್ರೋಲ್ಲಿ ಚಾರ್ಜಿಂಗ್ ಕಮ್ಮಿ ಆಗೋಯ್ತು, ಅದಕ್ಕೆ ಅಲ್ಲಿ ಎರಡು ಆರ್ಡ್ರದ್ದು ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಎರಡು ಆರ್ಡ್ರ್ ಮಾಡಿದ್ದೀನಿ. ಟೋಟಲ್ ಇವತ್ತು ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ಹೇಳೋದಾದರೆ, ಊಬರಲ್ಲಿ ಮುನ್ನೂರ ಆರು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಅಂದರೆ ನೂರ ಐವತ್ತೆರಡು ರೂಪಾಯಿ ಬರ್ತಾ ಆಲ್ಮೋಸ್ಟ್ ಅಲ್ಲಿ ನೂರ ಐವತ್ತು ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಬಿಟ್ಟಿದ್ದೀನಿ ಅಲ್ಲಿಂದ ನಾಗರಬಾವಿಯಿಂದ. ಮತ್ತು ರ್ಯಾಪಿಡೋದಲ್ಲಿ ಎಂಬತ್ತಾರು ರೂಪಾಯಿ, ಮತ್ತು ಪೋರ್ಟರಲ್ಲಿ ಒಂದು ಆರ್ಡ್ರು ಎಂಬತ್ತೆರಡು ರೂಪಾಯಿ. ಇಷ್ಟು ಟೋಟಲ್ ಮೂರರಲ್ಲೂ ಅರ್ನಿಂಗ್ಸ್ ಆಗಿರೋದು. ಇನ್ನೇನೋ ಒಂದು ಸ್ವಲ್ಪ ದೂರದಲ್ಲಿ ಹೋದರೆ ಓಲಾ ಸರ್ವಿಸ್ ಸೆಂಟರು ನಮ್ಮ ಸಂತು ಬ್ರೋ ಅವ್ರದ್ದು. ಎಲ್ಲಿ ಚಿಕ್ಕಬಾನೂರದಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ ಅವ್ರದ್ದು ಲೊಕೇಶನ್ ಬಂದು S R G electric scooter service centre ಅಂತ ಹೆಸರು. ನೋಡ್ತಾ ಇರ್ಬೋದು ಲೊಕೇಶನ್ ಇಲ್ಲಿ ನೋಡ್ತಾ ಇದ್ದೀರಾ. ಇದು ಬಂದು ಚಿಕ್ಕ ಚಿಕ್ಕಬಾಣಾವರದಿಂದ ಮುಂದೆ ಹೆಸರುಘಟ್ಟಕ್ಕೆ ಹೋಗುತ್ತಲ್ಲ ರೋಡು, ಅಲ್ಲಿ ನೋಡಿ ಪದ್ಮಶ್ರೀ ಅಂದ್ಬಿಟ್ಟು ಇಲ್ಲಿ ಒಂದು ಇದು ಬರುತ್ತೆ, ಸೆರಾಮಿಕ್ಸು ಎಲ್ಲ ಇರೋದು. ಮತ್ತು ಇನ್ನು ಮುಂದೆ ಮುಂದೆ ಹೋಗ್ತಾರೆ ಡಾಬಾಗಳೆಲ್ಲ ಬರ್ತಾ ಇರುತ್ತೆ. ಅದರಿಂದ ಸ್ವಲ್ಪ ಇನ್ನು ಮುಂದೆ ಹೋಗ್ತಾ ಇರಬೇಕು. ಆಲ್ಮೋಸ್ಟ್ ಅಲ್ಲಿ ಎರಡು ಸಲ ಬಂದಿದ್ದೀನಿ ಇಲ್ಲಿಗೆ. ಅದಕ್ಕೆ ನಿಮಗೆ ಈಗ ಲೊಕೇಶನು ಲೈವಾಗಿ ತೋರಿಸ್ಬೋಣ ಅಂತ, ಕೆಲವೊಬ್ಬರಿಗೆ ಲೊಕೇಶನು ಗೊತ್ತಾಗಲ್ಲ ಅಂತ. ಹೆಸರುಘಟ್ಟ ಮೇನ್ ರೋಡ್ ಅಂದರೆ ಏನಂತ ಅಂದ್ಕೊಬಿಡ್ತೀರಾ, ಸಪ್ತಗಿರಿ ಕಾಲೇಜೇ ಲಾಸ್ಟು ಅಲ್ಲಿವರೆಗೂ ಅಂತ ಅಂದ್ಕೊಳ್ತೀರಾ, ಅಲ್ಲಲ್ಲ. ಮತ್ತು ಇಲ್ಲಿ ಹಳ್ಳಿ ಮನೆ ಡಾಬಾ ಅಂತ ಇದೆ, ನೋಡಿದಿರುವ, ಇದೊಂದು ಹಳ್ಳಿ ಮನೆ ಡಾಬಾ ಫೇಮಸ್ ಇದು. ಇಲ್ಲಿಂದ ಹಿಂಗೆ ಇನ್ನು ಮುಂದೆ ಹೋಗ್ತಾ ಇರಬೇಕು. ತೋರಿಸ್ತೀನಿ ಬನ್ನಿ, ಅವ್ರನ್ನ ಮೀಟ್ ಮಾಡಿಸ್ತೀನಿ. ನೆಕ್ಸ್ಟ್ ವೀಡಿಯೋ ಬಂದು ನಿಮಗೆ ಅವ್ರದ್ದು ಓಲಾ ಸರ್ವಿಸ್ದು ಯಾವ ಥರ ಇರುತ್ತೆ, ಮತ್ತು ಓಲಾ ಸರ್ವೀಸು ಅಲ್ಲಿ ಯಾವ ಥರ ಮಾಡಿಸ್ಬೇಕು ನೀವು ಗಾಡಿ ತಗೊಂಡ್ಮೇಲೆ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ, ಅದ್ರ ಬಗ್ಗೆ ಮಾಹಿತಿ ಇರುತ್ತೆ. ಮತ್ತು ನಾನೊಂದು ಫಸ್ಟ್ ವೀಡಿಯೋ ಮಾಡಿದ್ದೆ ನಿಮಗೆ, ಓಲಾ ಬೇಸಿಕ್ ಮೇಂಟೆನೆನ್ಸ್ ಯಾವ ಥರ ಮಾಡೋದಂತ. ಅವ್ರದ್ದು ಫಸ್ಟ್ ವೀಡಿಯೋ ನೋಡಿ ಬೇಕಾದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋದು. ಇಲ್ಲಾಂದರೂ ಇವಾಗ ಹದಿನೈದು ಹದಿನಾರು ಸಾವಿರ ವ್ಯೂ ಆಗಿದೆ. ನಾನು ಕೂಡ ಇವಾಗ ಬೇಸಿಕ್ ಸರ್ವೀಸ್ಗಳನ್ನ ಮಾಡಿಸ್ಬೇಕು. ಈ ಸಲ ನಾನು ವೀಡಿಯೋ ಮಾಡ್ತಿರೋದು ಬೇಸಿಕ್ ಮೇಂಟೆನೆನ್ಸ್ ಪಾರ್ಟ್ ಟೂ ಮಾಡ್ತಾಯಿದ್ದೀವಿ. ಅಂದರೆ ಈಗ ಬರ್ತಾ ಇರೋ ಗಾಡಿಗಳಲ್ಲಿ ಏನು ಪ್ರಾಬ್ಲಮ್ಸ್ ಇದೆ, ಅದನ್ನು ಯಾವ ಥರ ನಾವು ಮೇಂಟೈನ್ ಮಾಡಬೇಕು, ಪ್ರಾಬ್ಲಮ್ ಬರದೇ ಇರೋ ಥರ ಯಾವ ಥರ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ. ಹಾಂ, ಬನ್ನಿ ಹೋಗಿ ಅಲ್ಲಿ ಸಂತು ಬ್ರೋ ಅವರು ಇರ್ತೀನಿ ಅಂತ ಹೇಳಿದ್ರು. ನಾನು ಆಲ್ಮೋಸ್ಟ್ ಆಲು ಡೆಲಿವರಿ ಇದನ್ನು ಸ್ಟಾರ್ಟ್ ಮಾಡಿದ್ದು ಹನ್ನೊಂದು ಗಂಟೆಗೆ. ಆಲ್ಮೋಸ್ಟ್ ಅಲ್ಲಿ ಇವಾಗ ಎರಡು ಗಂಟೆ ಆಯಿತು. ಎರಡು ಗಂಟೆಗೆ ವರ್ಗು ಇವಾಗ ಡೆಲಿವರಿ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿಂದ ಚಿಕ್ಕಪೇಟೆಯಿಂದನೂ ಕೂಡ ಆರ್ಡ್ರುಗಳು ಎತ್ಕೊಂಡು ಎತ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೀನಿ. ಓಲಾ ಅಲ್ಲ ಓಲಾ ಅಂತೀನಿ, ರ್ಯಾಪಿಡೋ, ಊಬರು, PORTER ಮೂರು ಐ ಡಿಲೂ ಕೂಡ ಆರ್ಡ್ರುಗಳು ಮಾಡಿದ್ದೀನಿ ಇವತ್ತು. ಊಬರಲ್ಲೇ ಜಾಸ್ತಿ ಅರ್ನಿಂಗ್ಸ್ ಆಗಿರೋದು ಅರ್ನಿಂಗ್ಸ್ ಆಗಿರೋದು ಇವತ್ತಿನ ಟೋಟಲ್ ಅರ್ನಿಂಗ್ಸು ನಿಮಗೆ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಅವ್ರು ಮೀಟ್ ಮಾಡಿದ್ಮೇಲೆ. ತರಬನಹಳ್ಳಿ ತರಬನಹಳ್ಳಿ ಹತ್ರ ಇದ್ದೀನಿ. ಅಲ್ಲಿಂದ ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು. ಇಲ್ಲಿ ಲೈಟಾಗಿ ಸ್ವಲ್ಪ ಟ್ರಾಫಿಕ್ ಇದೆ ಗುರು. ಅಲ್ಲ, ಹಿಂಗೆ ಬಂದರೆ ಹೆಂಗೆ ನೀವು? ನಾವು ಹೋಗೋದು ಬೇಡವಾ? ನಾವು ಈ ರೋಡಲ್ಲಿ ಹೋಗೋಣ. ಹಿಂಗೆ ಬಂದರೆ ಹೆಂಗೆ ನೀವು? ಅಲ್ಲಿ ಹಿಂದೆಗಡೆ ಬರ್ಬೇಕು ತಾನೆ, ಇವಾಗ ಟ್ರಾಫಿಕ್ ಆಗಲ್ವಾ? ಏನಾಗ ಯಾ ಕ್ಯಾ ಜಾನ ಇದರ ರೋಡ್ ಏನಾ ಏಕೆ ಒನ್ ವೇನಾ? ಏ ಏ ಮಾಲೂಮ್ ನೈ ತುಮ್ಕೋ. ಸುಮ್ಮನೆ ಸಿಕ್ಕಾಪಟ್ಟೆ ಬರ್ತಾ ಇರೋದು ರೋಡಲ್ಲಿ. ಅಲ್ಲೆಲ್ಲ ಕ್ಯೂ ನಿಂತ್ಕೊಂಡು ಬರ್ತಾ ಇದ್ದಾರೆ, ಎಲ್ಲ ಸೈಡಲ್ಲಿ ಬರ್ತಾ ಇದ್ದಾರೆ. ಹಿಂಗೆ ಕ್ಯೂ ಅಲ್ಲಿ ಬರೋಕ್ಕಾಗಲ್ವಾ? ಹೆಂಗೆ ಬರ್ತಾ ಇದ್ದಾರೆ ನೋಡಿ, ಎಲ್ಲ ಅಲ್ಲಿ ಟ್ರಾಫಿಕ್ ಆಗಿ ನಿಂತಿದೆ. ಇಲ್ಲಿ ನೋಡಿ, ಇಲ್ಲಿಗೆ ಲಾಸ್ಟ್ ಇದೆ ಟ್ರಾಫಿಕ್ಕು. ಇಲ್ಲಿ ಬಂದು ನಿಂತ್ಕೊಂಡು ಹಿಂದೆ ಒನ್ ಬೈ ಒನ್ ಬಂದರೆ ಏನು ಪ್ರಾಬ್ಲಮ್ ಇವ್ರಿಗೆ? ಸೈಡಲ್ಲಿ ಬರ್ತಾನೆ ಇದ್ದಾರೆ ಎಲ್ಲ, ಅಲ್ಲಿ ಟ್ರಾಫಿಕ್ ಇನ್ನೂ ಜಾಸ್ತಿ ಆಗೋಗುತ್ತೆ. ಏನು ಹೇಳೋದು ಇವ್ರಿಗೆಲ್ಲ ಗೊತ್ತಿಲ್ವಲ್ಲಪ್ಪ. ಓಕೆ, ತರಬನಹಳ್ಳಿಯಿಂದ ಸ್ವಲ್ಪ ಮುಂದೆ ಹಂಗೆ ಬಂದರೆ ಒಂದು ಕಿಲೋಮೀಟ್ರ್ ಮುಂದೆ ಅವ್ರದ್ದು ಸರ್ವಿಸ್ ಸೆಂಟರು. ಇಲ್ಲೇ ಮೇನ್ ರೋಡಿಂದ ಸ್ವಲ್ಪ ಲೆಫ್ಟ್ ತಗೋಬೇಕು. ನೋಡ್ಕೊಳ್ಳಿ, ಇಲ್ಲೇ ಇನ್ನೇನೋ ಬಂತು ಗುರು ಲೊಕೇಶನು. ಎಲ್ಲಿ ಅಂತ ಹೇಳಿದ್ರೆ ಮನೆ ಊಟ ಅಂತ ಇದೆ ಹೋಟ್ಲಲ್ಲಿ, ರೈಟ್ ಸೈಡಲ್ಲಿ ಮನೆ ಊಟ ಆಪೋಸಿಟ್ ರೋಡೇ ಬಂದ್ಬಿಡುತ್ತೆ ಆಲ್ಮೋಸ್ಟ್ ಅಲ್ಲೂ. ನೋಡಿ ಇಲ್ಲಿ ಎಸ್ ಜೆ ರಾಮಯ್ಯ ಬಡಾವಣೆ ಅಂತ ಇದೆ ನೋಡಿ ಇಲ್ಲಿ ತರಬನಹಳ್ಳಿ. ಇಲ್ಲಿ ಲೆಫ್ಟ್ ತಗೊಳ್ಳಿ, ಲೆಫ್ಟ್ ತಗೊಂಡು ಸ್ವಲ್ಪ ಒಂದು ನೂರು ಮೀಟ್ರು ಒಳಗೆ, ಒಂದು ಎಂಬತ್ತು ಮೀಟ್ರು ಅಂದ್ಕೊಳ್ಳಿ, ಇಲ್ಲಿ ಬಂದ್ಬಿಟ್ರೆ ನಿಮಗೆ ಓಲಾ ಗಾಡಿಗಳು ನಿಂತಿರುತ್ತೆ, ಸರ್ವಿಸ್ ಮಾಡ್ತಾ ಇರೋದು.
ಹಾಯ್.
ಏನು ರೀ ಟ್ರಾಫಿಕ್ ಮಾಡಿಬಿಟ್ಟಿದ್ದೀರಾ ತರಬನಹಳ್ಳಿ ಫುಲ್ಲು ಟ್ರಾಫಿಕ್ಕು?
ಟ್ರಾಫಿಕ್ಕಾ?
ಹಾಂ, ಯಾವುದೋ ಗಾಡಿ ಚಾರ್ಜ್ಗೆ ಹಾಕೊಂಡೆ ಸರ್ವಿಸ್ ಹೊಡಿತಾ ಇದ್ದೀರಾ
ವೈಟ್ ಫೀಲ್ಡಿಂದ ಬಂದವರೆ ಕಸ್ಟಮರ್.
ವೈಟ್ ಫೀಲ್ಡಿಂದನಾ? ನಾನು ಅಲ್ಲಿಂದ ಇಲ್ಲಿಗೆ ಬರುವಷ್ಟರಲ್ಲಿ ಆರ್ಡ್ರುಗಳು ಮಾಡ್ಕೊಬಂದೆ. ಒಂದು ಎಷ್ಟು ಮಾಡಿದ್ದೀನಿ ಊಬರಲ್ಲಿ ಮುನ್ನೂರ ಎರಡು, ಮುನ್ನೂರ ಆರು ಊಬರಲ್ಲಿ, ಪ್ಲಸ್ ಎಂಬತ್ತಾರು RAPIDO, ಎಂಬತ್ತೆರಡು PORTER, ನಾನ್ನೂರ ಎಪ್ಪತ್ನಾಲ್ಕು ರೂಪಾಯಿ ಮಾಡ್ಕೊಬಂದಿದ್ದೀನಿ ಮನೆಯಿಂದ ಹನ್ನೊಂದು ಗಂಟೆಯಿಂದ.
ಹನ್ನೊಂದು ಗಂಟೆಯಿಂದ ಪರವಾಗಿಲ್ಲ.
ಹ್ಞೂ ಸಿಕ್ತು ಇಲ್ಲಿಗೆ ಲಾಸ್ಟು ಚಿಕ್ಕ ಇದು ಚಿಕ್ಕಬಾನ್ವಾರ, ಅಲ್ಲಿಗೆ ಸಿಕ್ತು ಆರ್ಡ್ರು.
ಹಾಂ ಹಾಂ
ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಇವಾಗ ಬಂದೆ. ಅಲ್ಲಿ ಬಂದರೆ ಅಲ್ಲಿ ಟ್ರಾಫಿಕ್ಕು.
ಹಾಂ.
ಓಕೆ ಫ್ರೆಂಡ್ಸ್, ನೆಕ್ಸ್ಟು ವೀಡಿಯೋದಲ್ಲಿ ನಮ್ಮ ಗಾಡಿದು ಒಂದು ಸ್ವಲ್ಪ ಬೇಸಿಕ್ ಸರ್ವಿಸ್ ಇದೆ, ಅದನ್ನು ಸರ್ವಿಸ್ ಮಾಡಿಸ್ಬಿಡೋಣ. ಇಲ್ಲಿ ಆಲ್ರೆಡಿ ಎರಡು ಮೂರು ಗಾಡಿ ನಿಂತಿದೆ ಗುರು. ನೋ ಗೊತ್ತಾಯ್ತಲ್ಲ ಲೊಕೇಶನ್ ನಿಮಗೆ, ಲೊಕೇಶನ್ಗೆ ಇಲ್ಲಿ ಬನ್ನಿ, ಅವ್ರ ನಂಬರ್ ಕೂಡ ಹಾಕಿರ್ತೀನಿ, ಬಂದು ಸರ್ವಿಸ್ ಮಾಡಿಸ್ಕೊಳ್ಳಿ. ನೋಡಿ S R C electric scooter service centre ಅಂತ ಇಲ್ಲಿ ಬಂದು ನೀವು ಅವ್ರಿಗೆ ಕಾಲ್ ಕೂಡ ಮಾಡ್ಬೋದು. ಒಂದೊಂದು ಸಲ ಅವರು ಹೋಮ್ ಲೊಕೇಶನ್ಗೆ ಹೋಗಿ ಸರ್ವಿಸ್ ಕೊಡ್ತಾ ಇರ್ತಾರೆ, ಒಂದೊಂದು ಸಲ ಇರಲ್ಲ, ಬಂದು ಕಾಲ್ ಮಾಡಿ. ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ವಾಟ್ಸಪ್ ಮಾಡಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ part time EARNINGS ಬಗ್ಗೆ ವೀಡಿಯೋ. ಇದನ್ನು ಇವಾಗ ಗಾಡಿ ರೆಡಿ ಮಾಡಿಸಿ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಬೇಸಿಕ್ ಡೀಟೇಲ್ಸ್ ಬಗ್ಗೆ. ಅಲ್ಲಿವರೆಗೂ keep watching. Thank you for watching friends. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು. ಏ ಫುಲ್ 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 ಬಾಡಿ ಎಲ್ಲ ಚೇಂಜೇ ಮಾಡಿಬಿಟ್ಟಿದ್ದೀರಾ ಅನಿಸುತ್ತೆ.
ಎಲ್ಲ ಫುಲ್ಲು ಡೀಪ್ ಕ್ಲೀನ್ ಅವ್ರದ್ದು ಎಲ್ಲ. ಬ್ಯಾಟ್ರಿ ಎಲ್ಲ ತೆಗೆದು.
ನೋಡಿ, ಇದು ನಮ್ಮ ಅನ್ವೇಷಣೆ ಶಂಕರ್ ಬ್ರೋ ಅವ್ರದ್ದು ಗಾಡಿ ಇಲ್ಲಿ ನಿಂತಿದೆ. ಫುಲ್ ಬಾಡಿ ಬ್ಯಾಟ್ರಿ ಗೀಟ್ರಿ ಎಲ್ಲ ಬಿಚ್ಚಿ ನಿಲ್ಲಿಸ್ಬಿಟ್ಟಿದ್ದಾರೆ ಗಾಡಿನ. ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟಿದ್ದೀರಾ.